ನೋಡಿರಬಹುದು, ಟಿಕೆಟ್ ದರ ಡಬಲ್ ಆಗಿದೆ.
ಯಾಕಂದ್ರೆ ಫ್ರೀ ಬಸ್ಸಿನ ಸಂಖ್ಯೆ ಕಡಿಮೆ ಆಗೈತಿ, ಬಸ್ನಾಗ ಸೀಟ್ ಸಿಗೋದಿಲ್ಲ. ನಮ್ಮಂಥ ಹಿರಿಯ ನಾಗರಿಕರು ಹಿಂಗೆ ಜೋತ ಬಿದ್ಕೊಂಡು ಹೋಗ್ಬೇಕು.
ನಮಗೆಲ್ಲ ಬೇಕಾಗಿಲ್ಲಮ್ಮ. ಇಷ್ಟು ವರ್ಷ ಅವ್ರೇನು ಮಾಡ್ತಾ ಇರಲಿಲ್ಲ, ನಾವು ಕಷ್ಟ ಬಿದ್ದು ನಾವು ಹೋಗ್ತಾ ಇದ್ವಿ. ನಮಗೆ ಯಾರಿಗೂ ನಾವು ಫ್ರೀ ಬಸ್ ಬೇಕಾಗಿಲ್ಲ.
ಇವಾಗ ಸ್ಟೂಡೆಂಟ್ಗೆ ಪಾಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಬಡವರು ಅನ್ನೋರು ಇರ್ತಾರೆ ಅಲ್ವಾ? ಏನಕ್ಕೆ ಇವಾಗ ಜಾಸ್ತಿ ಮಾಡಿದ್ದು ಏನಕ್ಕೆ ಫಸ್ಟ್ ಆಫ್ ಆಲ್?
ಫ್ರೀ ಮಾಡಬಾರ್ದಾಗಿತ್ತು. ಅದು ಮಾಡಿದ್ದಲ್ದೇ ಎಕ್ಸ್ಟ್ರಾ ಮಾಡಿದ್ದಾರೆ ಜೆಂಟ್ಸ್ಗೆ. ಸೊ ಅದನ್ನು ಪ್ರಾಬ್ಲಮ್ ಆಗ್ತಾ ಇದೆ.
ನೋಡಿರಬಹುದು, ಟಿಕೆಟ್ ದರ ಡಬಲ್ ಆಗಿದೆ. ಇದ್ದಂತಹ ಪ್ರೈಸು 30-40 ರೂಪಾಯಿ ಜಾಸ್ತಿ ಆಗಿದೆ. ಏನ್ ಹೇಳ್ತೀರಿ? ಮಹಿಳೆಯರಿಗೆ ಫ್ರೀ ಉಚಿತ ಇದೆ, ಆದ್ರೂ ಗಂಡಸರ ಮೇಲೆ ಬರೆ ಹಾಕ್ತಿದಾರಾ ಅಂತ ಏನ್ ಅನ್ಸುತ್ತೆ ನಿಮಗೆ?
ಈಗ ಮಹಿಳೆಯರಿಗೆ ಉಚಿತ ಕೊಡಲಿ, ಬಟ್ ಏನಪ್ಪ ಅಂದ್ರೆ ಬೇರೆಯವರಿಗೆ, ಪುರುಷರಿರ್ಬೋದು, ಬೇರೆ ಬೇರೆ ಹಿರಿಯ ನಾಗರಿಕರಿರ್ಬೋದು, ಅವರಿಗೆಲ್ಲ ಹೊರೆ ಆಗಬಾರ್ದು. ಹಾಗೆ ಇನ್ನೊಂದು ಏನಪ್ಪ ಅಂದ್ರೆ ಒಂದರಲ್ಲಿ ಕಡಿಮೆ ಮಾಡೋದು, ಮತ್ತೊಂದರಲ್ಲಿ 2 ಪಟ್ಟು 3 ಪಟ್ಟು ಹೆಚ್ಚು ಮಾಡೋದ್ರಿಂದ ಸಾಮಾನ್ಯ ಜನರಿಗೆ, ನಮ್ಮಂಥ ಶ್ರೀಮಂತರಿಗೆ ಹೊರತು ಹೊರೆ ಆಗೋದಿಲ್ಲ, ಸಾಮಾನ್ಯ ಜನರಿಗೆ ಬಹಳ ಹೊರೆ ಆಗ್ತಾಯಿದೆ. ಅದಕ್ಕೆ ಸರ್ಕಾರ ಈ ಏನು ಹೊರೆ ಹಾಕ್ತಾ ಇದ್ದಾರೆ ಇದನ್ನೆಲ್ಲ ಕಡಿಮೆ ಮಾಡಬೇಕು. ಹಾಗೂ ಬಸ್ಸಿನ ದರ ಇರ್ಬೋದು, ವಿವಿಧ ಬೇರೆ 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 ಈಗ ನೋಡ್ರಿ, ಈಗ ಏನೋ ವಾಟರ್ ಬಿಲ್ ಅದು ಹೆಚ್ಚಾಗುತ್ತೆ ಅಂತ ಏನೊಂದು ಸಂಶಯ ಇದೆ. ಹಾಗೆ ಹಾಲಿನ ದರ ಹೆಚ್ಚಾಗ್ತದೆ ಅದು ಒಂದಿದೆ. ಹಾಗೆ ಇನ್ನೂ ಮತ್ತು ಇದು ಬಸ್ಸಿನ ದರ ಆಯಿತು, ಮತ್ತು ಇನ್ನೂ ಬೇರೆ ಬೇರೆ ದರಗಳು ಹೆಚ್ಚಾಗೋದ್ರಿಂದ ಸಾಮಾನ್ಯ ಜನರಿಗೆ ಆಯಿತು. ಆಮೇಲೆ ಇನ್ನೊಂದು ಈ ಬಸ್ ದರ ಹೆಚ್ಚಿದ ಜೊತೆಗೆ ಸ್ತ್ರೀಯರಿಗೆ ಫ್ರೀ ಕೊಟ್ಟಾರ, ಬಟ್ ಮಕ್ಕಳು ಕಾಲೇಜ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಸಣ್ಣ ಸಣ್ಣ ಇದಕ್ಕೆ ಅಭ್ಯಾಸ ಮಾಡುವವರಿಗೆ, ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗಿದೆ. ಯಾಕಂದ್ರೆ ಫ್ರೀ ಬಸ್ಸಿನ ಸಂಖ್ಯೆ ಕಡಿಮೆ ಆಗೈತಿ, ಬಸ್ನಾಗ ಸೀಟ್ ಸಿಗೋದಿಲ್ಲ. ನಮ್ಮಂಥ ಹಿರಿಯ ನಾಗರಿಕರು ಹಿಂಗೆ ಜೋತ ಬಿದ್ಕೊಂಡು ಹೋಗ್ಬೇಕು. ಏನು ಹಿಂಗೆ ಅಲ್ಲ, ತುಂಬಲಿ ಪಾಪ ಅವರು ಪ್ರಯಾಣ ಮಾಡಲಿ, ಬೇಡ ಅಂತಲ್ಲ.
ಹೆಂಗಸರೇ ತುಂಬಿರ್ತಾರೆ.
ನಮ್ಮ ಪರಿಸ್ಥಿತಿ ಏನಂದ್ರೆ ಹಿಂಗೆ ನಿಲ್ಬೇಕು ನಾವು. ಯಾಕೆ ಅವರೆಲ್ಲ ಫ್ರೀ ಇದ್ದವರು ಆರಾಮ್ ಸೀಟ್ನಾಗ ಕೂಡ್ತಾರೆ, ನಾವು ದುಡ್ಡು ಕೊಡೋರಿಗೆ ಹಿಂಗೆ ಈ ರೀತಿ ನಿಲ್ಲಬೇಕು. ಅದಕ್ಕೆ ಹೀಗಾಗಿ ತುಂಬ ಹೊರೆಯಾಗಿದೆ. ದಯವಿಟ್ಟು ಸರ್ಕಾರ ಈ ಒಂದು ವಿಚಾರದೊಳಗೆ ಆಲೋಚನೆ ಮಾಡಿ, ಈ ಒಟ್ಟು ಎಲ್ಲ ದೇಶದೊಳಗೂ ಫ್ರೀ ಕೊಡಬೇಕಾದ್ರೆ ಎಲ್ಲ ವಿಚಾರ ಮಾಡಬೇಕು. ಫ್ರೀ ಕೊಡ್ಬೇಕಾದ್ರೆ ಎಲ್ಲ ವಿಚಾರ ಮಾಡಬೇಕಿಲ್ಲ, ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಏನೇ ಇರಲಿ, ಫ್ರೀ ಕೊಡ್ಬೇಕಾದ್ರೆ ನಮ್ಮ ಪರಿಸ್ಥಿತಿ ಏನು? ಈಗ ನಾವು ನನ್ನ ಮನೆತನ ನಡೆಸ್ತೀನಿ, ನಾನು ನನ್ನ ಮನೆತನ ನಡೆಸೋ ಹೊತ್ನ್ಯಾಗ ನನ್ನ ಮನೆ ಹೆಂಗೆ ನಡೆಸ್ಬೇಕು? ನನ್ನ ಹತ್ರ ದುಡ್ಡಿದ್ರೆ ನನ್ನ ಮಗ್ಗ ಫ್ರೀ ಏನೋ ಮಾಡಲಿ, ನನ್ನ ಹತ್ರ ದುಡ್ಡಿಲ್ಲ ಅಂದ್ರೆ, ನನ್ನ ಹತ್ರ ವ್ಯವಸ್ಥೆ ಇಲ್ಲ ಅಂದರೆ ನಾವೆಲ್ಲ ಸುಮ್ಮನೆ ಗ್ಯಾರಂಟಿ.
ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ದಣ್ಣ ಶಿವನಗುತ್ತಿ ಅಂತೇಳಿ, ರೈತ ನಾನು.
ಮೇಡಮ್, ಇವಾಗ ಫ್ರೀ ಬಸ್ ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಆ ಕಡೆ ಗಂಡಸರಿಗೆ ಮತ್ತೆ ರೇಟ್ ಪ್ರೈಸ್ ಹೈಕ್ ಆಗ್ತಾ ಇದೆ. ಜೊತೆಗೆ ಸಾರಿಗೆ ನೌಕರರ ಮುಷ್ಕರ ಕೂಡ, ಸಂಬಳ ಜಾಸ್ತಿ ಮಾಡ್ತಾ ಇಲ್ಲ, ಆಮೇಲೆ ಏನು ಎಲ್ಲ ಫೆಸಿಲಿಟಿ ಇಲ್ಲ. ಏನ್
ಎಲ್ಲ ರೇಟುಗಳು ಜಾಸ್ತಿ ಮಾಡಿದ್ದಾರೆ. ಏನು ಮಾಡಿ ಏನು ಫ್ರೀ ಅಂತ ನೋಡಿ, ಆ ಕಡೆ ಟ್ರಾವೆಲ್ಸ್ ಬಿದ್ದೋಯ್ತು, ಅಂಗಡಿಗಳು ವ್ಯಾಪಾರ ಇಲ್ಲ, ಎಲ್ಲ ಇಲ್ಲೇ ಜಾಸ್ತಿ ಜನ. 20 ವರ್ಷ ಆಯಿತು, 20 ವರ್ಷಕ್ಕೆ ಈವಾಗಲೇ 2 ವರ್ಷದಿಂದ ವ್ಯಾಪಾರ ಡೌನ್ ಆಗೋಯ್ತು ನಮಗೆ. ಕೈಯಿಂದ ಬಾಡಿಗೆ ಕಟ್ತಾಯಿದ್ದೀವಿ. ಅದಕ್ಕೆ ಸ್ವಲ್ಪ ಏನಾನ ಸ್ವಲ್ಪ ಏನು ಸಹಾಯ ಬಡವ್ರಿಗೆ ಏನು ಸಹಾಯ ಇಲ್ಲ,
ಮಹಿಳೆಯರಿಗೆ ಫ್ರೀ ಬಸ್ ಬೇಕಿತ್ತಾ? ಏನನ್ಸ?
ನಮಗೆಲ್ಲ ಬೇಕಾಗಿಲ್ಲಮ್ಮ. ಇಷ್ಟು ವರ್ಷ ಅವ್ರೇನು ಮಾಡ್ತಾ ಇರಲಿಲ್ಲ, ನಾವು ಕಷ್ಟ ಬಿದ್ದು ನಾವು ಹೋಗ್ತಾ ಇದ್ವಿ. ನಮಗೆ ಯಾರಿಗೂ ನಾವು ಫ್ರೀ ಬಸ್ ಬೇಕಾಗಿಲ್ಲ. ಬಡವರು ಸಹಾಯ ಮಾಡಲಿ ಅಷ್ಟೇ. ನಾವು ಈ ಥರ ಬಂಡವಾಳ ಹಾಕಿದ್ದೀವಿ, ನಾವು ಕೈಯಿಂದ ಬಾಡಿಗೆ ಕಟ್ತಾಯಿದ್ದೀವಿ, ವ್ಯಾಪಾರ ಇಲ್ಲ, ಎಲ್ಲ ಜನ ಕಮ್ಮಿ ಆಗೋಯ್ತು, ಪಬ್ಲಿಕ್ಕೇ ಕಮ್ಮಿ ಆಗಿ ಹೋಗಿದೆ.
ಬಡವ್ರು ಸಹಾಯ ಮಾಡಲಿ. ಇವಾಗ BPL ಕಾರ್ಡವ್ರಿಗೆ ಅದಕ್ಕೂ ಏನೂ ಪ್ರಯೋಜನ ಇಲ್ಲ, ಎಲ್ಲ ತೆಗ್ದಾಕ್ಬಿಟ್ಟಿದ್ದಾರೆ. ನಾವು ಹೆಂಗೆ ಜೀವನ ಮಾಡೋದು?
ಈಗ ಸರ್ಕಾರದ ಬಗ್ಗೆ ಸಮಾಧಾನ ಇಲ್ಲ ನಿಮ್ಗೆ?
ಸಂಬಂಧ ಇಲ್ಲ, ಯಾವುದಕ್ಕೆ ನಮ್ಗೆ ಬೇಕಾಗಿಲ್ಲ, ಫ್ರೀನೇ ಬೇಕಾಗಿಲ್ಲಮ್ಮ.
ಫ್ರೀ ಬಸ್ ಹುಡುಗಿಯರಿಗೆ, ಮಹಿಳೆಯರಿಗೆ. ಈ ಕಡೆ ಮತ್ತೆ ಟಿಕೆಟ್ ಪ್ರೈಸ್ ಹೈಕ್ ಆಗಿದೆ ಎಲ್ಲಾ ಕಡೆ, 30ರಿಂದ 40 ರೂಪಾಯಿ ಬೆಂಗಳೂರು ಟು ಧರ್ಮಸ್ಥಳ ಆಗಿರ್ಬೋದು, ಎಲ್ಲ ರಾಜ್ಯಾದ್ಯಂತ. ಏನ್ ಅನ್ಸುತ್ತೆ ನಿಮ್ಗೆ?
ಅಲ್ಲ, ಇವಾಗ ಹೆಣ್ಮಕ್ಳಿಗೆ ಫ್ರೀ ಬಸ್ ಮಾಡಿದ್ರಲ್ವಾ, ಗಂಡು ಮಕ್ಳಿಗೆ ಏನಕ್ಕೆ ಅಷ್ಟೊಂದು ಫ್ರೀ ಇದು ಮಾಡಿದ್ದು?
ಹೇಳಿ.
ಏನಕ್ಕೆ ಫ್ರೀ ಬಸ್ ಮಾಡಿ? ಫ್ರೀ ಬಸ್ ಎಲ್ಲರಿಗೂ ಮಾಡಬೇಕಲ್ವ? ಓಟ್ ಹಾಕೋದು ಅವ್ರೊಬ್ರೇನಾ? ಹೆಣ್ಮಕ್ಳು ಮಾತ್ರನಾ? ಗಂಡು ಮಕ್ಳು ಹಾಕೋಲ್ಲ ಓಟು? ಇಲ್ಲ, ಫುಲ್ ಬಸ್ ಎಲ್ಲರಿಗೂ ಮಾಡಿರಿ, ಇಲ್ಲ ಫುಲ್ ಫ್ರೀ ಬಸ್ ತೆಗೀರಿ. ಅವ್ರಿಗೆ ಫ್ರೀ ಮಾಡ್ಬಿಟ್ಟು ನಮಗೆ ಮಾಡೋದು ಯಾವ ನ್ಯಾಯ?
ಈಗ ನಮ್ಮ ರಾಜ್ಯದ ಹಿಸ್ಟ್ರಿಯಲ್ಲೇ ಫ್ರೀ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ನಿಜವಾಗ್ಲೂ ಫ್ರೀ ಅನ್ನೋದು ಬೇಕಿತ್ತ, ಕೊಡ್ಬೇಕಿತ್ತ ಸರ್ಕಾರ? ಏನ್ ಅನ್ಸುತ್ತೆ? ಯಾಕಂದ್ರೆ ಇಷ್ಟು ವರ್ಷ ಇಲ್ಲದೆ ಇರುವಂತಹ ಹೊಸದನ್ನ ಪರಿಚಯಿಸ್ತು. ಈಗ ಜನ ಕೇಳೋದಿಲ್ಲ, ಫ್ರೀ ಒಂದ್ಸಲ ಕೊಟ್ಟಾಗಿದೆ, ನಮಗ್ ಬೇಕೇ ಬೇಕು ಅಂತ. ಏನ್ ಹೇಳ್ತೀರಿ?
ಬೇಡ, ಏನಕ್ಕೆ ಫ್ರೀ ಬಸ್ಸು? ಹೆಣ್ಮಕ್ಳಿಗೆ ಇವಾಗ ಫ್ರೀ ಬಸ್ ಏನಕ್ಕೆ? ಒಬ್ಬೊಬ್ರು ಕಾಲೇಜ್ಗೆ ಹೋಗ್ಬೇಕಾದ್ರೆ ಬೇಡ ಅಂತ ಹೇಳ್ತಿದ್ದಾರೆ. ಫ್ರೀ ಬಸ್ಸು ಪಾಸ್ ಇದೆ, ಸ್ಟೂಡೆಂಟ್ ಪಾಸು. ಇವಾಗ ಸ್ಟೂಡೆಂಟ್ಗೆ ಪಾಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಬಡವರು ಅನ್ನೋರು ಇರ್ತಾರೆ ಅಲ್ವಾ? ಏನಕ್ಕೆ ಇವಾಗ ಜಾಸ್ತಿ ಮಾಡಿದ್ದು ಏನಕ್ಕೆ ಫಸ್ಟ್ ಆಫ್ ಆಲು? ಹೆಣ್ಮಕ್ಳಿಗೂ ಇವಾಗ ಜಾಸ್ತಿ ಮಾಡಿದ್ದಾರೆ ಅಂದಮೇಲೆ ಹೆಣ್ಮಕ್ಳಿಗೂ ಸ್ವಲ್ಪ ಫ್ರೀ ಇದಿರಬೇಕಲ್ವಾ?
ಡೈಲಿ ಓಡಾಡ್ತೀರಾ ಬಸ್ಸಲ್ಲಿ?
ಹಾಂ, ಡೈಲಿ ಓಡಾಡ್ತೀವಿ ನಾವು.
ಸೀಟ್ ಇರುತ್ತಾ?
ಸೀಟ್ ಬರೀ ಹೆಣ್ಮಕ್ಳಿಗಿರುತ್ತೆ, ಬಾಯ್ಸ್ ಸೀಟಲ್ಲೂ ಬರೀ ಹೆಣ್ಮಕ್ಳೇ ಕೂತಿರ್ತಾರೆ. ಬಸ್ ಫಸ್ಟ್ ಇದು ಮಾಡಿರೋದೇ ಇದಕ್ಕೆ ಇವಾಗ.
ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಫ್ರೀ ಬಸ್ ತೆಗೀರಿ, ಇಲ್ಲ ಅಂದರೆ ಎಲ್ಲರಿಗೂ ಈಕ್ವಲ್ ಮಾಡಿರಿ, ಅಷ್ಟೇ ನಾನು ಕೇಳೋದು.
ಜಾಸ್ತಿ ನಮಗೆ ಫ್ರೀ ಕೊಡೋದು ಅವಶ್ಯಕತೆ ಇರಲಿಲ್ಲ. ಯಾರಿಗೆ ಅವಶ್ಯಕತೆ ಇದೆ ಅವರು ಡೈಲಿ ಹೋಗೇ ಹೋಗ್ತಾರೆ. ಇವಾಗ ಅವರು ಫ್ರೀ ಮಾಡಿದ್ದಕ್ಕಾಗಲಿ ಫ್ರೀ ಮಾಡದೇ ಇರೋದಕ್ಕಾಗಲಿ ಇದು ಮ್ಯಾಟ್ರ್ ಆಗ್ತಿಲ್ಲ. ಆ್ಯಂಡ್ ಬಸ್ಸಲ್ಲಿ ಏನಾಗ್ತಿದೆ ಅಂದರೆ, ಕೆಲವೊಂದಿಷ್ಟು ಜನ ಓದಿರೋರು ಏನು ಮಾಡ್ತಿದ್ದಾರೆ, ಜೆಂಟ್ಸು ನಮ್ಮ ಮೇಲೆ ಆಕ್ರೋಶ ತೋರಿಸ್ತಾ ಇದ್ದಾರೆ. ಇವಾಗ ನಮ್ಮದೇ ತಪ್ಪು, ಇವ್ರಿಗೆ ಫ್ರೀ ಮಾಡಿದ್ದಾರೆ, ನಮಗೆ ಜಾಸ್ತಿ ಮಾಡಿದ್ದಾರೆ ಅಂತ. ಯಾರು ನಾವೇನಾದರೂ ಕೇಳಿದ್ವಾ ಹೆಣ್ಮಕ್ಳು ಜಾಸ್ತಿ ಮಾಡಿ ಅಂತ? ಇಲ್ಲ ತಾನೇ. ನಾವು ಏನು ಕೆಲಸ ಇದ್ದರೂ ನಾವು ಹೋಗ್ಬೇಕಂದ್ರೆ ಹೋಗೇ ಹೋಗ್ತೀವಿ, ಇದು ಫ್ರೀನೇ ಇರಲಿ ಏನಾದರೂ ಇರಲಿ. ಇವಾಗ ಇನ್ಕ್ರೀಸ್ ಮಾಡಿರೋದ್ರಿಂದ ನೆಕ್ಸ್ಟ್ ಇವರು 2 ಇಯರ್ಸ್ ಆದಮೇಲೆ ತೆಗಿತಾರೆ. ಅದು ತೆಗೆದ್ಮೇಲೆ ನಮಗೆ ಅಲ್ಲ ಹೊಡ್ತ ಬೀಳೋದು. ಸೊ ಮಾಡಬಾರ್ದಿತ್ತು ಅಂತ ನನ್ನ
ಡೈಲಿ ಎಲ್ಲಿಂದ ಎಲ್ಲಿಗೆ ಓಡಾಡ್ತೀರಿ? ಬಸ್ಸಲ್ಲಿ ಹೆಂಗಿರುತ್ತೆ ಪರಿಸ್ಥಿತಿ?
ಪರಿಸ್ಥಿತಿ ಕೇಳ್ಬೇಕಾ ಮೇಡಮ್, ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಜಾಗನೇ ಬಿಡಲ್ಲ. ಈಗ ಜೆಂಟ್ಸ್ ಸೀಟಲ್ಲಿ ಅವರೇ ಕೂರ್ತಾರೆ, ಎಲ್ಲದಕ್ಕೂ ನಮ್ಮನ್ನೇ ಬ್ಲೇಮ್ ಮಾಡ್ತಾರೆ. ಆ್ಯಕ್ಚುಲಿ ನಮ್ಮನ್ನು ಏನಕ್ಕೆ ಬ್ಲೇಮ್ ಮಾಡ್ತಾರೆ ಅವರು? ನಾವೇನಾದರೂ ಕೇಳಿದ್ವಾ ಅವರಿಗೆ ಫ್ರೀ ಮಾಡಿ ಅಂತ? ಇಲ್ಲ ತಾನೇ. ಸೊ ನಿಲ್ಲಕ್ಕಂತೂ ಜಾಗ ಇಲ್ಲ ಮೇಡಮ್.
ಎಲ್ಲಿಂದ ಎಲ್ಲಿಗೆ ಓಡಾಡ್ತೀರಾ?
ನಾನು ವಿಜಯನಗರದಿಂದ ಸೆಂಟ್ರಲ್ ಕಾಲೇಜ್ಗೆ ಹೋಗಿ.
ಮಿನಿಮಮ್ ಬಸ್ಗಳು ಬರ್ತಾ ಇದೆಯಾ? ಎಷ್ಟು 5-5 ನಿಮಿಷಕ್ಕೆ ಒಂದಿರುತ್ತಾ?
ಇಲ್ಲ ಇಲ್ಲ ಮ್ಯಾಮ್, ಇವಾಗ ಫ್ರೀ ಮಾಡಿದ್ದಾರೆ ಅಂದರೆ ಬಸ್ಸಸ್ಸೇ ಕಮ್ಮಿ ಆಗಿಬಿಟ್ಟಿದ್ದಾವೆ. ಸೊ ತುಂಬ ಪ್ರಾಬ್ಲಮ್ ಆಗ್ತಿದೆ.
ಪ್ರಾಬ್ಲಮ್ ಆಗ್ತಾ ಇದೆ. ಇದನ್ನ ನೋಡಿದ್ರೆ ಫ್ರೀ ಬೇಕಿತ್ತು ಅನ್ಸುತ್ತಾ?
ಇಲ್ಲ ಮ್ಯಾಮ್,
ಬಸ್ಗಳಿಲ್ಲ, 5-5 ನಿಮಿಷಕ್ಕೆ ಕರೆಕ್ಟಾಗಿ ಬಸ್ಗಳು ಬರಲ್ಲ, ಆ ಕಡೆ ಸಂಬಳನೂ ಕರೆಕ್ಟಾಗಿ ಆಗ್ತಾ ಇಲ್ಲ, ಬಸ್ ಕಂಡಕ್ಟರ್ಗಳಿಗೆ ಡ್ರೈವರ್ಗಳಿಗೆ ಹೆಚ್ಚಳನೂ ಆಗ್ತಾ ಇಲ್ಲ, ಸುಮಾರಷ್ಟು ವರ್ಗಕ್ಕೆ ತೊಂದರೆ ಆಗ್ತಿದೆ. ಇಷ್ಟು ವರ್ಷ ಇಲ್ಲದೆ ಇರೋ ಫ್ರೀ ಬೇಕಿತ್ತಾ?
ಬೇಕಿಲ್ಲ ಮ್ಯಾಮ್. ಅವಶ್ಯಕತೆ ಇರೋರು ಹೋಗೇ ಹೋಗ್ತಾರೆ. ಸೊ ಫ್ರೀ ಮಾಡೋದು ಅವಶ್ಯಕತೆ ಇರಲಿಲ್ಲ ನನ್ನ ಪ್ರಕಾರ.
ಫ್ರೀ ಮಾಡಬಾರ್ದಾಗಿತ್ತು. ಅದು ಮಾಡಿದ್ದಲ್ದೇ ಎಕ್ಸ್ಟ್ರಾ ಮಾಡಿದ್ದಾರೆ ಜೆಂಟ್ಸ್ಗೆ. ಸೊ ಅದೂ ಪ್ರಾಬ್ಲಮ್ ಆಗ್ತಾ ಇದೆ.
ಅದೇ ಅದಕ್ಕೂ ಬೈತಾ ಇದ್ದಾರೆ ಹೆಣ್ಮಕ್ಳನ್ನ.
ಹಾಂ, ಹೆಣ್ಮಕ್ಳನ್ನ ಫಸ್ಟು ಜೆಂಟ್ಸ್ ಫುಲ್ ಬ್ಲೇಮ್ ಮಾಡ್ತಾನೆ ಇದ್ದಾರೆ. ನನಗಂತೂ ಸಾಕಾಗೋಗಿದೆ, ಡೈಲಿ ಕೇಳ್ತಾ ಇದ್ದೀನಿ. ಸೊ ನಮ್ಮನ್ನು ಬ್ಲೇಮ್ ಮಾಡೋದ್ರಲ್ಲಿ ತಪ್ಪು. ಅವ್ರು ಕೇಳಬೇಕಾಗಿರೋರ್ನ ಕ್ವಶನ್ ಮಾಡಬೇಕು ಹೊರತು ಬಸ್ಸಲ್ಲಿ ಕ್ರಿಯೇಟ್ ಮಾಡಬಾರ್ದು.
ಈಗಿರೋ ಕಾಂಗ್ರೆಸ್ ಸರ್ಕಾರ ಈಗ ಆಲ್ರೆಡಿ ಒಂದ್ ವರ್ಷ ಅವಧಿ ಮುಗ್ದಿದೆ, ಏನನ್ಸುತ್ತೆ? ಸಮಾಧಾನಕರವಾಗಿದೆಯಾ ಹೇಗೆ?
ಇಲ್ಲ ಇಲ್ಲ ಮೇಡಮ್, ನನಗಂತೂ ಸಮಾಧಾನ ಇಲ್ಲ. ಯಾಕಂದರೆ ನಮಗೆ ಏನು ಕೆಲಸಕ್ಕೆ ಅವಕಾಶ ಮಾಡಿಕೊಟ್ರೆ ನಾವಲ್ಲಿ ಅರ್ನಾದರೂ ಮಾಡ್ತೀವಿ. ಇವರು ಫ್ರೀ ಎಲ್ಲ ಫ್ರೀ ಫ್ರೀ ಅಂತ ಅಂದ್ಬಿಟ್ಟು ಇಲ್ಲ, ಹಾಂ, ಸಂಬಳನೂ ಜಾಸ್ತಿ ಮಾಡ್ತಾಯಿಲ್ಲ.
ಸಂಬಳ ಜಾಸ್ತಿ ಮಾಡ್ಬೇಕು.
ಆ್ಯಂಡ್ ಗೌರ್ಮೆಂಟ್ ಯಾವುದನ್ನು ಕಾಲ್ ಫಾರ್ ಮಾಡ್ತಾಯಿಲ್ಲ. ಜಾಬ್ಸು ಕಾಲ್ ಫಾರ್ ಮಾಡಬೇಕಲ್ವಾ? ಕಾಲ್ ಫಾರ್ ಮಾಡಿಬಿಟ್ಟು ಎಂಪ್ಲಾಯ್ಮೆಂಟ್ ಕೊಟ್ಬಿಟ್ಟು ಅಮೌಂಟ್ ಕೊಟ್ಟರೆ ನಮಗೂ ಖುಷಿ ಇರುತ್ತೆ. ಇನ್ನು ಫ್ರೀ ಮಾಡಿಬಿಟ್ಟು ಇವ್ರು ಇದು ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಆದಷ್ಟು ಜಾಬ್ ಕಾಲ್ ಫಾರ್ಮ್ ಆಗಲಿ ಗೌರ್ಮೆಂಟಿಂದ ಅಂತ ಕೇಳ್ಕೊತೀನಿ ಮೇಡಮ್.
ಡಬಲ್ ಆಗಿರೋದಕ್ಕೆ ಅಷ್ಟೊಂದು ರೀಸನಬಲ್ ಇದೆ. ಜಾಸ್ತಿ ಏನು ಡಬಲ್ ಡಬಲ್ ಥರ ಏನಾಗಿಲ್ಲ, ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ.
ಈಗ ಫ್ರೀ ಬಸ್ ಬೇಕಿತ್ತಾ, ಏನ್ ಅನ್ಸುತ್ತೆ?
ಫ್ರೀ ಬಸ್ಸು ಮಾಡಿರೋದು ಒಳ್ಳೆಯದೇ, ಎಲ್ಲರೂ ಆಪರ್ಚುನಿಟಿ ತೊಗೊತಾ ಇದ್ದಾರೆ. ಬಟ್ ಡಬಲ್ ಮಾಡೋದಂದರೆ ನೆಕ್ಸ್ಟ್ ಅದೇ ಥರ ಎಲ್ಲದರಲ್ಲೂ ಜಾಸ್ತಿ ಮಾಡಬೇಕು. ಇವಾಗ ಬಜೆಟ್ ನೆಕ್ಸ್ಟ್ ಸ್ಯಾಲ್ರಿ ಕಂಪ್ನಿಗಳಿಗೂ ಬಜೆಟ್ ಜಾಸ್ತಿ ಕೊಡಬೇಕಷ್ಟೆ.